ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 67. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಅಗ್ನಿಯ ಮುಖದಲ್ಲಿ ಚಿಂತೆಯ ಗೆರೆಗಳು ಹಾದು ಹೋಗುತ್ತಿದ್ದವು. ಏನು ಯೋಚನೆ ಮಾಡ್ತಿದ್ಯಾ ಅಗ್ನಿ? ಅವ ಚಿಂತೆಯಲ್ಲಿದ್ದದ್ದು ನೋಡಿ ಕೇಳಿದ್ದಳು ಕಡಲು. ಏನಿಲ್ಲ ಕಡಲು ಎಂದವನ ಧ್ವನಿಯಲ್ಲಿ ಎಂದಿಗಿಂತ ಮೃದುತ್ವವಿತ್ತು. ಸ್ವತಃ ಅವನಿಗೆ ಆಶ್ಚರ್ಯ ತನ್ನ ಈ ವರಸೆಗೆ. ಅವರ ಪುಡಿಮಾತುಗಳು ಮುಗಿಯುವಷ್ಟರಲ್ಲಿ ಸಮಾರಂಭದ ಸ್ಥಳ ತಲುಪಿದ್ದರು. ಸಮಾರಂಭದಲ್ಲಿ ಮಾತನಾಡಿದರೂ ಅವನಿಗೆ ಎಂದಿನಂತೆ ಉತ್ಸಾಹವಿಲ್ಲದ್ದು ಗಮನಿಸಿದಳು ಕಡಲು. ಯಾಕಗ್ನಿ, ಏನಾಯ್ತು? ಒಂದು ತರಹ ಇರುವುದು ನಿಜ, ಇಲ್ಲವೆಂದು ಸುಳ್ಳು ಹೇಳಬೇಡ. ತಾವು ಸತ್ಯಕ್ಕಿಂತ ಸುಳ್ಳು ಹೇಳುವುದು ಹೆಚ್ಚು ಅಂತ ನಂಗೆ ಗೊತ್ತು. ಅವಳ ಮಾತಿಗೆ ಕಡಲು, ನನ್ಗೆ ಯಾಕೋ ಮನಸ್ಸು ಒಂದು ರೀತಿ ಅನ್ನಿಸ್ತಿದೆ. ಅವ ಹಾಗೆಂದು ಹೇಳಬೇಕೆಂದುಕೊಂಡನಾದರೂ ಪಕ್ಕದಲ್ಲೇ ಇದ್ದ ರೆಡ್ಡಿಯನ್ನು ನೋಡಿ ಖಂಡಿತ ಏನಿಲ್ಲ ಎಂದು ಸುಳ್ಳೇ ಹೇಳಿದ್ದ. ಅನುಮಾನಿಸುತ್ತಲೇ ಕುಳಿತಳು ಆಕೆ. ಸಮಾರಂಭ ಮುಗಿದ ನಂತರ ಊಟದ ವ್ಯವಸ್ಥೆ ಮಾಡಿದ್ದರು. ಅವರಿಗೆ ಬೇಸರ ಮಾಡಲು ಇಚ್ಛಿಸದೆ ಇಬ್ಬರು ಊಟಕ್ಕೆ ಕುಳಿತಿದ್ದರು. ಸೂರ್ಯ ನಿಧಾನವಾಗಿ ಅಸ್ತಮಿಸುತ್ತಿದ್ದ. ಅಗ್ನಿಯನ್ನ ಅವಸರದಲ್ಲಿ ಹೊರಡಿಸಲು ಪ್ರಯತ್ನಿಸುತ್ತಿದ್ದಳು ಕಡಲು. ರಿಂಗಾದ ಫೋನ್ ಕಿವಿಗಿಟ್ಟ ಅಗ್ನಿ ಬರೀ ಹಾಂ ಹ್ಞೂ ಎನ್ನುತ್ತಿದ್ದ. ಗಳಿಗೆಗೊಮ್ಮೆ ಅವಳ ಮುಖ ನೋಡುತ್ತಾ. ಏನಾಯ್ತು? ಎರಡು ಹುಬ್ಬು ಕೂಡಿಸಿ ಕೇಳಿದ್ದಳು. ಚಂದ್ರಕಾಂತ್ ಅಜ್ಜನಿಗೆ ಹೋಗುವಾಗ ಹಾವು ಕಚ್ಚಿದೆಯಂತೆ, ಪರಿಸ್ಥಿತಿ ಗಂಭೀರವಾಗಿದೆ ಅಂತ ಅಪ್ಪ ಫೋನ್ ಮಾಡಿದ್ರು. ಮುಖದಲ್ಲಿ ಯಾವ ಭಾವ ತೋರಿಸದೆ ಅಗ್ನಿಯ ಮಾತಿಗೆ ಹೌದಾ, ಮತ್ತೆ ನಡೆ ಹೊರಡೋಣ. ಅವಳ ಹೃದಯ ಒಂದು ಜೀವಕ್ಕಾಗಿ ಮಿಡಿದಿತ್ತು. ನೀನು ಬರುವುದೇನು ಬೇಡ ಅಲ್ಲಿಗೆ, ನಾನು ಹೋಗಿರ್ತೀನಿ, ನೀನು ಗೋಪಾಲಪುರಕ್ಕೆ ಹೊರಡು ಅಗ್ನಿ ಫೋನ್ ನೋಡುತ್ತಲೇ ಹೇಳಿದ್ದ. ಮುಖದಲ್ಲಿ ಒತ್ತಡ ಕಾಣಿಸಿತು ಆಕೆಗೆ. ಅಗ್ನಿ, ಶೋರ್ ತಾನೆ, ನೀನು ಹುಷಾರಿದ್ದೀಯಾ? ಕಾರಿನ ಬಳಿ ನಿಂತವನ ಹಣೆ ಮುಟ್ಟಿ ನೋಡಿ ಕೇಳಿದ್ದಳು. ಹಾ, ನಾನು ಚೆನ್ನಾಗಿದ್ದೀನಿ, ನೀನು ಹುಷಾರಾಗಿ ತಾತನ ಮನೆ ಸೇರ್ಕೊ. ನಿನ್ನ ಜೊತೆಗೆ ಇಬ್ರು ಹುಡುಗರು ಬರ್ತಾರೆ, ನೀನು ಬೇಡ ಅನ್ಬೇಡ, ನಿನ್ನ ಸೇಫ್ಟಿಗೆ. ನಿಂಗೆ ಅವರ ಅವಶ್ಯಕತೆ ಇಲ್ಲ ಅಂತ ಗೊತ್ತು, ಬಟ್ ನನಗೆ ನನ್ನ ಹೆಂಡತಿ ಅವಶ್ಯಕತೆ ಇದೆ, ಮತ್ತೆ ಅವಳ ಕಾಳಜಿ ವಹಿಸುವುದು ಮುಖ್ಯ ಕೂಡ. ಅವಳ ಕೆನ್ನೆ ತಟ್ಟಿ ತಾನೇ ಖುದ್ದು ಅವನ ಕಾರಿನಲ್ಲಿ ಆಕೆಯನ್ನು ಕೂರಲು ಡೋರ್ ತೆರೆದು ವೀರೇಶ್ ಮತ್ತೆ ಇನ್ನೊಬ್ಬನನ್ನ ಅವಳ ಜೊತೆ ಹೋಗಲು ತಿಳಿಸಿದವ. ವೀರೇಶ್, ನಿನ್ನ ಅಧಿಕ ಪ್ರಸಂಗದ ಮಾತುಗಳು ಬೇಡ, ಹೆಚ್ಚು ಮಾತಾಡಿದ್ರೆ ನೆಕ್ಸ್ಟು ಮಾತಾಡೋಕೆ ನಾಲಿಗೆನೇ ಇರೋಲ್ಲ, ಕೇರ್ಫುಲ್ ಬಗ್ಗಿ ಅವನಿಗೆ ಹೇಳಿದವ ಕಡಲುಗೆ ಮತ್ತೊಮ್ಮೆ ಹುಷಾರು ಎನ್ನುವುದು ಮರೆಯಲಿಲ್ಲ.
ರೆಡ್ಡಿಯ ಜೊತೆ ಮತ್ತೊಂದು ಕಾರಿನಲ್ಲಿ ಹೊರಟ ಅಗ್ನಿ. ನೋಡ ನೋಡುತ್ತಲೇ ಕಡಲು ಇದ್ದ ಕಾರು ಮರಕ್ಕೆ ಗುದ್ದಿ ಪಾತಾಳಕ್ಕೆ ಮೂರು ಪಲ್ಟಿಯಾಗಿ ಬಿದ್ದುಬಿಡ್ತು. ಈ ರೀತಿ ಕಣ್ಮುಚ್ಚಿ ಕುಳಿತವನ ಯೋಚನೆಯಲ್ಲಿ ಬಂದು ಹೋದದ್ದೇ ತಕ್ಷಣ ಕಣ್ತೆರೆದ ಅಗ್ನಿ. ಅವನ ಕಾರಿನ ಮುಂದೆ 200 ಮೀಟರ್ ಅಂತರದಲ್ಲಿ ಅವಳ ಕಾರು ಹೋಗ್ತಿತ್ತು. ಸದ್ಯ ಏನೂ ಆಗಿಲ್ಲವೆಂದು ನಿಟ್ಟುಸಿರು ಬಿಟ್ಟ ಮರುಗಳಿಗೆಯಲ್ಲೇ ಅವಳ ಕಾರಿಗೆ ಸರಕಿನ ಟಾಟಾ ಸುಮೋವೊಂದು ಗುದ್ದಿತ್ತು. ಅಕ್ಕಪಕ್ಕ ಬರೀ ಮರಗಳೇ ಇದ್ದ ಕಾರಣ, ಜೊತೆಗೆ ರೋಡ್ ಸಹ ಹಾವಿನ ಆಕಾರದಲ್ಲಿ ಇದ್ದ ಕಾರಣ ಅವಳ ಕಾರು ಹಿಂದಿನ ದೊಡ್ಡ ಮರಕ್ಕೆ ಹೋಗಿ ಹಿಮ್ಮುಖವಾಗಿ ಗುದ್ದಿತ್ತು. ಟಾಟಾ ಸುಮೋದವ ಭೀತಿಯಿಂದ ಇಳಿದು ಓಡಿ ಹೋದ, ಕಾಡಲ್ಲಿ ಮರೆಯಾಗಿ. ಕಡಲೂ! ಅಕ್ಷರಶಃ ಕಿರುಚಲು ಪ್ರಯತ್ನಿಸಿದವನಿಗೆ ಕಿರುಚಲು ಗಂಟಲೇ ಸಹಕರಿಸಲಿಲ್ಲ. ಒಮ್ಮೆಲೆ ಅವನಿಗೆ ಗಾಬರಿ, ಜೊತೆಗೆ ಆಘಾತ. ನಾನೀ ಕ್ಷಣ ಕಂಡದ್ದು ನಿಜವೋ, ಕಣ್ಮುಚ್ಚಿ ಕಂಡದ್ದು ನಿಜವೋ ಅರ್ಥವಾಗಲಿಲ್ಲ. ಅಣ್ಣ, ಇದೇನಾಯ್ತು ಅತ್ತಿಗೆಗೆ? ಹೇಳುತ್ತಲೇ ಗಾಡಿ ನಿಲ್ಲಿಸಿ ಅವನ ಕಡೆಯ ಎಲ್ಲರೂ ಅಲ್ಲಿಗೆ ಬಂದರು. ಬಾಯಿ ಒಣಗಿದಂತಾಯ್ತು ಅಗ್ನಿಗೆ. ಇಂತಹ ಸಂದರ್ಭ ಮೊದಲನೇ ಬಾರಿ ಅವ ಎದುರಿಸುತ್ತಿರುವುದು. ದಾರಿಯಲ್ಲಿ ಅಪಘಾತವಾದರೂ ಗೊತ್ತಿಲ್ಲ ಎನ್ನುವಂತೆ ಹೋಗ್ತಿದ್ದ. ಇತ್ತೀಚೆಗೆ ಕಡಲು ಇಂದಲೇ ಒಂದಿಬ್ಬರನ್ನು ಬದುಕಿಸಿದ್ದ. ಆದರೆ ಅವಾಗೆಲ್ಲ ಅವನ ಹೃದಯದಲ್ಲಿ ಏನೇನೂ ಅನ್ನಿಸಿರಲಿಲ್ಲ. ಆದರೆ ಇಂದು ಕಡಲು ಎನ್ನುವ ಸ್ವರವೇ ನಡುಗುತ್ತಿತ್ತು. ಕಾರಿನ ಬಳಿಗೆ ದೌಡಾಯಿಸಿದ. ಎಲ್ಲರೂ ಕಾರಿನಲ್ಲಿರುವವರನ್ನ ಆಚೆ ತೆಗೆಯಲು ಪ್ರಯತ್ನಿಸುತ್ತಿದ್ದರೆ ಕ್ಷಣ ಆಘಾತಕ್ಕೆ ಒಳಗಾಗಿದ್ದ ಅಗ್ನಿ ಸುಮ್ಮನೆ ನಿಂತಿದ್ದವನಿಗೆ, ಒಂದ್ ವೇಳೆ ನಮ್ಗೇನಾದ್ರೂ ಆದ್ರೂ ಯಾರೂ ತಿರುಗಿ ನೋಡೋಲ್ಲ, ಒಳ್ಳೇದು ಮಾಡಬೇಕು ಅಗ್ನಿ. ಪದೇ ಪದೇ ಅವಳ ಒಳ್ಳೆಯತನದ ಮಾತುಗಳೇ ನೆನಪಾಗಿ ಕಣ್ಣು ಮಂಜಾಗಿದ್ದವು. ಅದರಿಂದ ಹೊರಬಂದವ ಕಾರಿನ ಡೋರ್ ತೆಗೆಯಲು ಪ್ರಯತ್ನಿಸುವವರಲ್ಲಿ ತಾನೂ ಸಹಾಯಕ್ಕೆ ನಿಂತ, ಒಂದೂ ಮಾತನಾಡದೆ. ಆದರೆ ಅವನ ಕೈ ಸಹಕರಿಸುತ್ತಿರಲಿಲ್ಲ, ಭಯದಲ್ಲಿ ಎನ್ನುವುದೇ ವಾಸ್ತವ. ವೀರೇಶ್ಗೆ ಸ್ವಲ್ಪ ಹೆಚ್ಚು ಪೆಟ್ಟಾಗಿತ್ತು. ಕೇಳುವವರಿಲ್ಲವೆಂದು ಸೀಟ್ ಬೆಲ್ಟ್ ಸಹ ಧರಿಸಿರಲಿಲ್ಲ. ಹಿಂದೆ ಇದ್ದ ಕಡಲಿಗೆ ಏಟಾಗಿತ್ತು. ಗಾಡಿ ಹೋಗಿ ಹಿಂದೆ ಅಪ್ಪಳಿಸಿದ ಪರಿಣಾಮ ಮೂವರು ಪ್ರಜ್ಞಾಹೀನರಾಗ್ಬಿಟ್ಟಿದ್ರು. ಅವರೆಲ್ಲರನ್ನ ತಮ್ಮ ಉಳಿದ ಕಾರಿಗೆ ಶಿಫ್ಟ್ ಮಾಡಿದ ಅಗ್ನಿ ಕಡಲುವನ್ನ ಅವನೊಡನೆ ಕರೆದುಕೊಂಡು ಹೋದ. ಮೊಣಕೈಗೆಲ್ಲ ಗಾಯಗಳಾಗಿದ್ದವು, ಬೆನ್ನಿಂದೆಯೇ ಹೆಚ್ಚು. ಕಡಲು, ಇಲ್ಲಿ ನೋಡು, ನಾನು ಅಗ್ನಿ ಮಾತಾಡ್ತಾ ಇರೋದು, ಕಣ್ಬಿಡಮ್ಮ ಪ್ಲೀಸ್. ಅವಳ ಕೆನ್ನೆ ತಟ್ಟಿ ಎಬ್ಬಿಸಲು ಪ್ರಯತ್ನಿಸುತ್ತಿದ್ದ ಅಗ್ನಿ. ಉಸಿರಾಟ ಕ್ಷಣ ಕ್ಷಣ ಕ್ಷೀಣಿಸುತ್ತಿದೆಯೇ, ಸರಿಯಾಗಿದೆಯೇ ಎನ್ನುವ ಅರಿವು ಆ ಕ್ಷಣ ಅವನಿಗೆ ಬರಲಿಲ್ಲ. ಬಹುಶಃ ಅಂತಹ ಸಂದರ್ಭದಲ್ಲಿ ಹಾಗೇ ಏನೋ.
ರೆಡ್ಡಿ, ಗೋ ಫಾಸ್ಟ್ ಈ ಬಾರಿ ಅರಚಿದ. ಅಣ್ಣ, ಏನೂ ಆಗೋಲ್ಲ ಅತ್ತಿಗೆಗೆ, ನೀವು ಹೆಚ್ಚು ಒತ್ತಡ ಹೇರಿಕೊಳ್ಬೇಡಿ, ನಾನು ಸರಿಯಾದ ಸಮಯಕ್ಕೆ ತಲುಪ್ತೀನಿ ಅವ ಸಮಾಧಾನವಾಗಿ ಹೇಳಿದ್ರೆ ಅವನಿಗೆ ಮತ್ತಷ್ಟು ಹೆಚ್ಚಾಗಿತ್ತು ರಕ್ತದೊತ್ತಡ. ಇಷ್ಟೇ ಸಮಯಕ್ಕೆ ಹೋಗ್ಬೇಕು ಅಂತ ಏನು ಕಟ್ಟುಪಾಡು ಹಾಕ್ಕೊಂಡಿದ್ಯಾ ರೆಡ್ಡಿ? ನಾನು ಹೇಳ್ದಷ್ಟು ಮಾಡು ಕೂಗಾಡಿದ ಅಗ್ನಿ. ಮೊದಲನೇ ಬಾರಿ ಇಂತಹ ವಿಷಯಕ್ಕೆ ಅವ ರೇಗಿದ್ದು. ತೆಪ್ಪಗೆ ಚಾಲು ಮಾಡುತ್ತಿದ್ದ ಅವ ಹೇಳಿದಂತೆ. ಪಾಪ ರೆಡ್ಡಿಯೇ ಕೊಟ್ಟ ನೀರನ್ನ ಅವಳ ಮುಖಕ್ಕೆಲ್ಲ ಚಿಮುಕಿಸಿ ಎಬ್ಬಿಸಲು ಪ್ರಯತ್ನಿಸುತ್ತಿದ್ದ. ಕಡಲು, ಇಲ್ ನೋಡಮ್ಮ ಹೇಳುತ್ತಾ ಎದೆಗೆ ಔಚಿಕೊಂಡ. ಇದಕ್ಕೋ ಏನೋ ಅವನ ಮನಸ್ಸು ಹಾಗೆ ಹೊಡೆದುಕೊಂಡದ್ದು. ಅವ ತಾಳೆ ಹಾಕಿ ನೋಡಿದ. ಅವಳನ್ನ ಎಚ್ಚರಿಸಬೇಕು, ಏನೂ ಆಗಬಾರದು ಅನ್ನುವ ಭರದಲ್ಲಿ ಅವನ ಮೈಂಡ್ ಬ್ಲಾಂಕ್ ಆಗಿತ್ತು. ಆದರೂ ಕ್ರಿಮಿನಲ್ ಅಗ್ನಿ ತಲೆಗೆ ಒಂದು ವಿಷಯ ಸ್ಪಷ್ಟವಾಗಿತ್ತು. ಹಿಂದೆ ಬರುತ್ತಿದ್ದ ವೀರೇಶ್ನ ಕರೆದುಕೊಂಡು ಬರ್ತಿದ್ದ ಕಾರ್ನ ಹೊರತುಪಡಿಸಿ ಮತ್ತೊಂದು ಕಾರ್ನಲ್ಲಿದ್ದವರಿಗೆ ವಾಪಸ್ ಹೋಗಿ ನಿಲ್ಲಿಸಿದ್ದ ಟಾಟಾ ಸುಮೋದ ಬಳಿ ಇರಿ, ಪೊಲೀಸ್ನ ಕರೆಸುವೆನೆಂದು ಹೇಳಿ ತಡ ಮಾಡದೆ ಹತ್ತಿರದ ಪೊಲೀಸ್ನವರಿಗೆ ಕರೆ ಮಾಡಿ ವಿಷಯ ಅರುಹಿ ಆ ಗಾಡಿಯನ್ನ ಅವರ ಸುಪರ್ದಿನಲ್ಲೇ ಇರಿಸಿಕೊಳ್ಳಿ ಎಂದವ ತೇಜನಿಗೂ ತನ್ನ ತಂದೆಗೂ ಕರೆ ಮಾಡಿ ತಿಳಿಸಿದ್ದ. ಅಲ್ಲಿಯವರೆಗೂ ಅವಳು ಅವನ ತೋಳಲ್ಲೇ ಇದ್ದಳು ಬೆಚ್ಚಗೆ. ನಿಧಾನವಾಗಿ ಕಣ್ತೆರೆದವಳಿಗೆ ಅವ ತನ್ನನ್ನ ಎಚ್ಚರಿಸುತ್ತಿದ್ದಾನೆ ಎನ್ನುವುದು ಅರಿವಾಗಿತ್ತು. ತಲೆ ಮೇಲೆತ್ತಿ ನೋಡಿದವಳು ನಗುತ್ತಾ ಹಾಗೆ ಕಣ್ಮುಚ್ಚಿದ್ದಳು. ಎಂತಹ ಕೆಲಸವಾಯ್ತು ತೇಜು, ನಾನು ಯಾರಿಗೂ ಹೇಳೋಲ್ಲ, ಆದ್ರೆ ಯಾವ ಹಾಸ್ಪಿಟಲ್ ಹೇಳು, ನಾನು ಬರ್ತೀನಿ ಕನಕನೆಂದ. ನಂಗೂ ಗೊತ್ತಿಲ್ಲ ಕಣೋ, ನಂತರ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾನೆ ಅಗ್ನಿ. ನೀನ್ ಬರೋದು ಬೇಡ ಅನ್ಸತ್ತೆ, ನಾನೇ ಗೊತ್ತಾದ್ಮೇಲೆ ತಿಳಿಸ್ತೀನಿ. ತಾತನಿಗೆ ಗೊತ್ತಾದ್ರೆ ಸುಮ್ಮನೆ ಇಲ್ಲದ ರಗಳೆ ಅತ್ತಲಿದ್ದ ತೇಜ ಹೇಳುತ್ತಿದ್ರೆ, ಇವಾಗ ಎಲ್ಲಿಗೆ ಹೋಗೋದು ಜೋರಾಗಿ ಕೇಳಿದಳು ಹಿಂದಿನಿಂದ ಬಂದ ಇಶಿಕಾ. ಹಸಿ ಮೈನಲ್ಲಿ ಹಾಗೆಲ್ಲ ಎಲ್ಲೂ ಹೋಗ್ಬಾರ್ದು, ಕಡಲು ಅಗ್ನಿ ಹೋಗ್ಬೇಡಿ ಅಂದ್ರೂ ಕೇಳಲಿಲ್ಲ, ನೀವಾದ್ರೂ ಮನೇಲಿರ್ರಪ್ಪ ತೂಗುಯ್ಯಾಲೆ ಮೇಲೆ ಕುಳಿತುಕೊಳ್ಳುತ್ತಲೇ ತಾತ ಹೇಳಿದ್ರು ಇಶಿಕಾಳ ಮಾತು ಕೇಳಿಸಿಕೊಂಡು. ಅಯ್ಯೋ ಎಲ್ಲಿಗೂ ಇಲ್ಲ ತಾತ, ದೇವಸ್ಥಾನದ ಬಗ್ಗೆ ಮಾತಾಡ್ತಿದ್ದೆ ಅಷ್ಟೇ ಎಂದು ರೂಮಿಗೆ ನಡೆದು ಬಿಟ್ಟ. ಆದರೆ ಇಬ್ಬರಿಗೂ ಚಡಪಡಿಕೆ. ಅಗ್ನಿ ಬೇರೆ ಫೋನ್ ರಿಸೀವ್ ಮಾಡ್ತಿಲ್ಲ, ಜೊತೆಗೆ ಅವಳ ಸ್ಥಿತಿ ಹೇಗೋ ಏನೋ. ಹೀಗಿರುವಾಗಲೇ ಮತ್ತೊಂದು ವಿಷಯ ಕನಕ ಮತ್ತೆ ಧರ್ಮರಾಜ್ ಕಿವಿ ತಲುಪಿತ್ತು. ಬೆಳಗ್ಗೆ ಹಾವು ಕಚ್ಚಿದ್ದ ಚಂದ್ರಕಾಂತ್ ಸೂರ್ಯವಂಶಿ ವಿಷ ತಲೆಗೇರಿ ಸಾವಾಗಿದೆ ಎಂದು ಮನೆಯ ಕೆಲಸದಾಳು ಹೇಳಿದಾಗ ಸಂತಾಪ ಸೂಚಿಸಿದರು. ಅವರವರು ಮಾಡಿದ್ದು ಅವರವರು ಅನುಭವಿಸ್ತಾರೆ ಅಷ್ಟೇ. ಎಲ್ಲರಿಗೂ ವಿಷ ನೀಡಿದ ಅವನು ಒಂದು ವಿಷದಿಂದಲೇ ಸತ್ತ. ಧರ್ಮ ಕರ್ಮ ಮೇಲಿನವನು ವಿಂಗಡಿಸುವಾಗ ನಮ್ಮ ನಿಮ್ಮದೆಲ್ಲ ನೆಪ ಮಾತ್ರ, ದ್ವೇಷ ಅಸೂಯೆ ಎಂದು ಹೀಗೇಳಿದ ತಾತ ಒಳ ಹೋಗಿಬಿಟ್ಟರು.
ಅರೆ, ಹೀಗೇನ್ ಮಾಡುವುದು? ಈ ಇಶಿಕಾ ಜೋರಾಗಿ ಕೂಗಿ ಎಲ್ಲ ಹಾಳು ಮಾಡಿದ್ಲು. ತಾತನಿಗೆ ವಿಷಯ ಗೊತ್ತಾದ್ರೆ? ಆ ಚಂದ್ರಕಾಂತ್ ಸತ್ತಾಗ್ಲೇ ಸಂತಾಪ ಪಟ್ಟ ತಾತ ಈ ಮನೆಯ ಕುಡಿಗೆ ಹೀಗಾಗಿದೆ ಅಂದ್ರೆ ಎಷ್ಟು ನೋವು ಪಡೋದಿಲ್ಲ. ಮೊದಲೇ ಎಲ್ಲರನ್ನೂ ಕಳೆದುಕೊಂಡಿರುವ ಜೀವಗಳು. ಉಗುರು ಕಚ್ಚುತ್ತಾ ಚಡಪಡಿಸುತ್ತಿದ್ದ ಕನಕನ ಹಿಂದೆಯೇ ಬಂದು ನಿಂತಳು ಇಶಿಕಾ. ನನ್ನ ಹತ್ರ ಏನಾದ್ರೂ ಗುಟ್ಟು ಮಾಡ್ತಿದ್ಯಾ ಕನಕ? ಯಾಕೋ ನೀನಿವತ್ತು ಒಂಥರಹ ಇದ್ದೀಯಾ? ಅನುಮಾನದಿಂದ ಕೇಳಿದ ಅವಳ ಮಾತಿಗೆ ಹೇಗೆ ಪ್ರತಿಕ್ರಿಯೆ ನೀಡಬೇಕೋ ತಿಳಿಯದೆ, ಹಾಗೇನಿಲ್ಲ ಇಶಿಕಾ, ಚಂದ್ರಕಾಂತ್ ಅಜ್ಜ ಹೋದ್ರಲ್ಲ, ಅದರ ಬಗ್ಗೆ ಯೋಚಿಸ್ತಿದ್ದೆ ಹಾರಿಕೆಯ ಉತ್ತರ ನೀಡಿದ. ಸುಳ್ಳು ಹೇಳೋಕು ನಮ್ಮ ಅಗ್ನಿ ಭಾವನಾಗೆ ಕಲೆ ಇರಬೇಕು ಕನಕ, ನಿಂಗೆ ಅದು ಬರೋಲ್ಲ, ನಿಜ ಹೇಳು ಕೈ ಕಟ್ಟಿ ಗಂಭೀರವಾಗಿ ಕೇಳಿದಳು ಇಶಿಕಾ. ಸಂಕಟದಲ್ಲಿ ನಕ್ಕವ, ಪರವಾಗಿಲ್ಲ, ಭಾವನೆಗಳಿಗೆ ಸ್ಪಂದಿಸುವಷ್ಟು ಬದಲಾಗಿದ್ದಾಳೆ ನನ್ನ ಇಶಿಕಾ ಎಂದುಕೊಂಡ ಕನಕ ತೇಜು ಹೇಳಿದ ವಿಷಯ ಅವಳ ಬಳಿ ಹೇಳಿ ಸದ್ಯಕ್ಕೆ ಮನೆಯಲ್ಲಿ ಈ ವಿಷಯ ಯಾರಿಗೂ ತಿಳಿಯುವುದು ಬೇಡವೆಂದ. ನಾವು ತಿಳಿಸದೇ ಇದ್ರೂ ಹಾಸ್ಪಿಟಲ್ಗೆ ಹೋದಾಗ ಜನರಿಂದ ಜನರಿಗೆ ತಿಳಿದೇ ತಿಳಿಯುತ್ತೆ ಕನಕ. ಇತ್ತೀಚೆಗೆ ಸದ್ದು ಮಾಡುತ್ತಿರುವ ಜೋಡಿ ಅವರು. ಅಂಥದ್ರಲ್ಲಿ ಗೊತ್ತಿದ್ದೂ ವಿಷಯ ಮುಚ್ಚಿಟ್ಟು ನಂತರ ತಾತನಿಗೆ ಗೊತ್ತಾದ್ರೆ ಹೇಗೆ ಹೇಳು? ಅವನಿಗೆ ಅರ್ಥ ಮಾಡಿಸಲು ನೋಡಿದಳು. ಗೊತ್ತಾದ್ರೆ ಗೊತ್ತಾಗ್ಲಿ ಆವಾಗ್ಲೇ, ಆದ್ರೆ ತಾತ ಸದ್ಯಕ್ಕೆ ಆಚೆ ಹೋಗೋಲ್ಲ, ನ್ಯೂಸ್ ಅಂತೂ ನೋಡಕ್ ಹೋಗೋಲ್ಲ. ಇನ್ನು ಕೆಲಸದವರಿಂದ ಅವರಿಗೆ ತಿಳಿಯದಂತೆ ಎಚ್ಚರ ವಹಿಸುವ ಕೆಲಸ ನಿಂದು. ನಾನಿವಾಗ ಹೋಗ್ತೀನಿ, ಮನೆಯಲ್ಲಿ ನಾನಿದ್ದೀನಿ ಅಂತ ನಿರ್ವಹಿಸೋ ಜವಾಬ್ದಾರಿ ಸಹ ನಿಂದೆ ಹೇಳಿದ ಶರ್ಟ್ ಬದಲಾಯಿಸುತ್ತಲೇ. ಆದ್ರೆ ಕನಕ, ನನ್ನ ಮಾತು. ಅವಳು ಏನೋ ಹೇಳಲು ಪ್ರಯತ್ನಿಸಿದರೂ ಅವ ಕೇಳಲಿಲ್ಲ. ನಾನಲ್ಲಿಗೆ ಹೋಗಿ ಕಾಲ್ ಮಾಡ್ತೀನಿ, ಯಾವ ಆಸ್ಪತ್ರೆ, ಕಡಲು ಹೇಗಿದ್ದಾಳೆ ಎಲ್ಲವನ್ನೂ ಹೇಳ್ತೀನಿ. ಪ್ಲೀಸ್, ನಾನಿವಾಗ ಹೋಗ್ಲೇಬೇಕು, ಬರ್ತೀನಿ ಎಂದವ ಮನೆಯವರ ಕಣ್ತಪ್ಪಿಸಿ ಹೊರಟೇ ಬಿಟ್ಟ. ಬೈಕ್ ಗೇಟಿನಿಂದ ಆಚೆ ತಳ್ಳಿಕೊಂಡು ಹೋಗಿಯೇ ಶುರು ಮಾಡಿತು. ಈ ಕನಕನ ಮನಸ್ಸಲ್ಲಿ ಇನ್ನೂ ಕಡಲು ಇದ್ದಾಳಾ? ಪ್ರಶ್ನೆ ಹುಟ್ಟಿಕೊಂಡಿತು ಇಶಿಕಾ ಮನದಲ್ಲಿ. ಕಹಿಯಾದ ಮನಸ್ಸನ್ನ ಹೊತ್ತೇ ಕಿಟಕಿ ಬಳಿ ನಿಂತಳು, ಅವ ಹೋಗುವ ದಾರಿಯನ್ನೇ ನೋಡುತ್ತಾ. ತೇಜು, ನಾನು ನಮ್ಮೂರಿಂದ ಆಚೆ ಇದ್ದೀನಿ. ಕಡಲು ಎಲ್ಲಿದ್ದಾಳೆ? ಯಾವ ಹಾಸ್ಪಿಟಲ್? ನೀನೆಲ್ಲಿದೀಯಾ? ಒಂದೇ ಸಮ ಪ್ರಶ್ನೆಗಳ ಸುರಿಮಳೆಗೈದ ಕನಕ. ಲೋ, ನೀನ್ ಯಾಕೆ ಬರೋಕ್ ಹೋದೆ? ಮನೇಲಿ ವಿಷಯ ಗೊತ್ತಾದ್ರೆ ಹೇಗೆ? ವಾಪಸ್ ಹೋಗೋ ಮಾರಾಯ, ನಾನು ನೋಡ್ಕೋತೀನಿ. ತೇಜು ಮಾತಿಗೆ ಸುತಾರಾಮ್ ಒಪ್ಪದೆ ಹಾಸ್ಪಿಟಲ್ ಅಡ್ರೆಸ್ ತಿಳಿದು ಅವರು ತಲುಪುವಷ್ಟರಲ್ಲಿ ತಾನೂ ಅಲ್ಲಿರುವೆನೆಂದು ಅತ್ತ ಹೊರಟ. ಇವಾಗೊಳ್ಳೆ ಕತೆಯಾಯ್ತು ಎಂದುಕೊಂಡ ತೇಜ. ಇವಳು ಕಣ್ಣೇ ಬಿಡ್ತಿಲ್ಲ ರೆಡ್ಡಿ, ಇನ್ನು ಎಷ್ಟೊತ್ತು? ಭಯ ಆತಂಕದಲ್ಲಿ ಕೇಳುತ್ತಿದ್ದ ಅಗ್ನಿ. ಎಲ್ಲರಿಗೂ ಧನ್ಯವಾದ. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ.